ಬಿತ್ತು ಒಂದು ಇನ್ನೊಂದು ಬಾಡಿಗೆ. ಪಿಕಪ್ ಇಷ್ಟೊಂದು ಐದು ಕಿಲೋಮೀಟ್ರ್ ಕೊಟ್ಬಿಟ್ಟವನಪ್ಪ. ಇಲ್ಲಿಂದ ಐದು ಕಿಲೋ ಏನೋ, ಇಲ್ಲಿಂದ ನಾಲ್ಕೂವರೆ ತೋರಿಸ್ತಾ ಇದೆ ಟೈಮು. ಇನ್ನೂ ಒನ್ ಅವರ್ ಹೋಗ್ಬೇಕು ನೋಡಿ, ಇಪ್ಪತ್ತೊಂಬತ್ತು ಕಿಲೋಮೀಟ್ರಿಗೆ.
ಒಂದು ಬಾಡಿಗೆ ಮೂರ್ ಅವರ್ ಹೊಡೆದಿರ ನಂಬ್ತೀರಾ ನೀವು? ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದೀನಿ. ಇವತ್ತು ಏನಪ್ಪಾ ಅಂದ್ರೆ ಬೆಳ್ ಬೆಳಗ್ಗೆ ಮಾರ್ಕೆಟ್ಗೆ ಹೋಗಿದ್ದೆ. ಮಾರ್ಕೆಟ್ ಅಲ್ಲಿ ಯಾವ್ದು ಬಾಡಿಗೆ ಇಲ್ಲ ಅಂತ ಗೊತ್ತಾಯ್ತು. ಯಾವ್ದು ವೆದರ್ ಬೇರೆ ಚೇಂಜ್ ಆಗಿದೆಯಲ್ಲ, ಅಷ್ಟೊಂದು ವ್ಯಾಪಾರ ಇಲ್ಲ, ಅದಕ್ಕೆ ಯಾವ್ದು ಅಂಗಡಿಗೆ ಕಬ್ಬು ಹಾಕೋದಿಲ್ಲ. ಬೆಳಗ್ಗೆಯಿಂದಾನೇ ಪೋರ್ಟರ್ ಟೂರ್ ಮಾಡೋಣ ಅಂತ ಒಂಬತ್ತು ಮುಕ್ಕಾಲು ಟೈಮು ಆಗ್ಲೇ ಆನ್ ಮಾಡಿದ್ದೆ. ಒಂಬತ್ತು ಇಪ್ಪತ್ತೈದಕ್ಕೆ ಆನ್ ಮಾಡಿದ್ದೆ, ಯಾವ್ದು ಬಿದ್ದಿಲ್ಲ ಡ್ಯೂಟಿ. ನೋಡೋಣ ಎಷ್ಟು ಗಂಟೆಗೆ ಬೀಳುತ್ತೆ, ಎಲ್ಲ ಅಪ್ಡೇಟ್ ಮಾಡ್ತೀನಿ ಇವತ್ತು. ಪೋರ್ಟ್ರಿಂದ ಏನೇನ್ ಕತೆ ಎಲ್ಲ ಇವತ್ತು ಪೂರ್ತಿ ಪೋರ್ಟರ್ದೆ. ಪೋರ್ಟ್ರು ಮತ್ತೆ ಇನ್ನೊಂದಿದೆ, ಇನ್ನೊಂದು ಅದು ನೋ ಬ್ರೋಕರ್ ಅಂತ ಒಂದಿದೆ. ಮೊನ್ನೆ ಅವರೇ ಫೋನ್ ಮಾಡಿ ಅವರೇ ಕೇಳ್ತಿದ್ರು, ಅಟ್ಯಾಚ್ ಮಾಡ್ಕೊಳ್ಳಿ, ನಮ್ದು ಕಮಿಷನ್ ಇಲ್ಲ ಏನಿಲ್ಲ, ಏನಿದೆ ಏನು ಆಪಲ್ ಬರುತ್ತೆ ಅಷ್ಟು ಇದನ್ನೇ, ಯಾವ್ದು ಇದನ್ನು ಕಟ್ಟಂಗಿಲ್ಲ ನೀವು ಅಂತಂದ್ರು. ನನ್ಗೇನ್ ಮಾಡ್ಕೊಡಿ ಅಂತ ಅಟ್ಯಾಚ್ ಮಾಡಿಸ್ಕೊಂಡಿದ್ದೆ. ಅದ್ರಲ್ಲಿ ಬೀಳ್ತಾ ಇತ್ತು ಮೊನ್ನೆ ಎಲ್ಲ. ನಮ್ಗೆ ಎಲ್ಲಿ ಅದ್ ಬೀಳ್ಬೇಕಾದ್ರೆ ನಮ್ಗೆ ಬೇರೆ ಬಾಡಿಗೆ ಇರ್ತವೆ, ಈ ಬಾಡಿಗೆ ಇದ್ದಾಗ ಇದನ್ನ ಮಾಡೋಣ ಅಂದಾಗ ಯಾವ್ದು ಬಾಡಿಗೆನೆ ಬೀಳಲ್ಲ. ಅದು ಆನ್ಲೈನಿಗೆ ಬಂದಿದ್ದೀನಿ, ಅದು ಆನ್ಲೈನಿಗೆ ಬಂದಿದ್ದೀನಿ, ನೋಡೋಣ ಯಾವ್ದು ಬೀಳುತ್ತೆ ಅದು ಹೋಗ್ತಾ ಇರೋದೇ ಇವತ್ತು.
ಆಗ್ಲಿಂದ ನಾಲ್ಕನೇ ಬಾಡಿಗೆ ಇದು ಹೋಗ್ತಾ ಇರೋದು. ತಲೆ ಕೆಡ್ತೈತೆ ನನಗೆ.
ನಾಲ್ಕೈದು ಬಾಡಿಗೆ ಹೋದ್ಮೇಲೆ ಇದು ಐದನೇ ಬಾಡಿಗೆ, ಇದು ಐದನೇ ಬಾಡಿಗೆ ಎತ್ಕೊಂಡಿರೋದು. ಸುಧಾಮ್ ನಗರಿಂದ ನಾಗಸಂದ್ರ ಮೆಟ್ರೋ ಅಂತೆ. ನೋಡ ಹೋಗೋಣ ಬನ್ನಿ. ಫಸ್ಟ್ ಬಾಡಿಗೆ ಎಷ್ಟು, ಎಂಟ್ನೂರು ಚಿಲ್ಲರೆ ಬಂದಿದೆ. ಇಲ್ಲಿಂದ ಎಷ್ಟು ಕಿಲೋ ಎಷ್ಟು ಮೀಟರ್ ಇದೆ? ಇಲ್ಲೇ ಗುರು, ಹಿಂದೆ ಬ್ಯಾಕ್ ಸೈಡ್ ಅಲ್ಲಿ ಇಲ್ಲ, ಈ ಮೋರಿ ಮುಂದ್ಗಡೆ ಅಲ್ಲಿ ಲೆಫ್ಟ್ ಕಾಣಿಸ್ತಾ ಇದೆಯಲ್ಲ ಅದೇ ರೋಡಲ್ಲಿ. ಬನ್ನಿ, ಲೋಡಿಂಗ್ ಪಾಯಿಂಟ್ ಹತ್ರ ಸಿಗ್ತೀನಿ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಯ್ತು, ಲೊಕೇಶನ್ ಹಾಕೊಂಡಿದೀನಿ. ಎಷ್ಟೋ ಹದಿನೆಂಟು ಕಿಲೋಮೀಟರ್, ಐವತ್ತು ನಿಮಿಷ, ಐವತ್ತಾರು ನಿಮಿಷ. ಹೆಸರುಘಟ್ಟ ಮೈನ್ ರೋಡ್ ಅಂತಿದೆ. ಇದೇ ಬಟ್ಟೆ ರೋಲ್ಗಳು. ಬನ್ನಿ, ನಾ ಅಲ್ಲಿ ಅನ್ಲೋಡ್ ಪಾಯಿಂಟ್ ಹತ್ರ ಹೋಗಿ ಸಿಗ್ತೀನಿ.
ಇನ್ನೇನು ಅನ್ಲೋಡ್ ಪಾಯಿಂಟ್ ಹತ್ರ ಬಂದೆ. ಎಷ್ಟು ಚಿಕ್ಕ ರೋಡು, ಬರೀ ಟಿಪ್ಪರ್ಗಳೇ ಓಡಾಡ್ತಿದಾವಪ್ಪ ಈ ರೋಡಲ್ಲಂತೂ. ಇಲ್ಲೊಂದು ಟಿಪ್ಪರ, ಅಲ್ಲೊಂದು ಟಿಪ್ಪರ, ಹಿಂದ್ಗಡೆ ಇನ್ನೊಂದು, ನನ್ನ ಹಿಂದ್ಗಡೆ ಎರಡು ಟಿಪ್ಪರ್ ಬರ್ತೈತೆ ನೋಡಿ. ಎಷ್ಟು ಬರೀ ಒಂದೇ ಲಾರಿ ಹೋಗೋಷ್ಟು ಜಾಗ ಇರೋದು ಈ ರೋಡಲ್ಲಿ. ಯಾಕೆ ಏನೋ ಕಂಪ್ನಿ ಏನೋ ನಡೀತಿರುತ್ತೋ ಅಲ್ಲಿ, ಅದಕ್ಕೆ. ಇನ್ನೊಂದು ನಾಲ್ಕು ನಿಮಿಷ, ಏ ನಿಮಿಷ ತೋರಿಸ್ತೈತೆ, ಒಂದು ಕಿಲೋಮೀಟ್ರ್. ಬನ್ನಿ ಹೋಗ್ತಾ
ಟ್ರಿಪ್ ಇಲ್ಲಿ ಇಲ್ಲಿಗೆ ಎಂಡ್ ಆಗಿದೆ. ಇಲ್ಲಿ ಲೆಫ್ಟ್ ಸೈಡ್ ಇಲ್ಲಿ ನೋಡಿದ್ರೆ ಎಂತದು ಇಲ್ಲ. ಅವ್ರು ಫೋನ್ ಮಾಡಿದ್ದೆ, ಬರ್ತೀನಿರಪ್ಪ ಅಂದ್ರು. ಹಿಂಗೆ ಏನ್ ಟ್ರಾಫಿಕ್ ಅಂದ್ರೆ ಆ ಟಿಪ್ಪರ್ಗಳು ಹಿಂದ್ಗಡೆ ತಗ್ಲಾಕೊಂಡು ಹೊಸಿ ನಿಮಿಷ ಇಲ್ಲ. ಅಲ್ಲ ಅವ್ರು ಲೆಫ್ಟ್ ತಗೋಬೇಕು, ಆ ಕಡೆ ಆಪೋಸಿಟ್ ಬರ್ತೈತೆ, ಈ ಕಡೆ ಬರ್ತೈತೆ, ಫುಲ್ ಜಾಮ್. ಅಲ್ಲೇ ಹತ್ತು ನಿಮಿಷ ಆಗೋಯ್ತು. ಬರ್ಲಿ ಇರಿ ಇರು.
ನಮ್ಮ ಗಜ ಅಲ್ಲಿ ಅನ್ಲೋಡ್ ಆಗ್ತಾ ಇದೆ. ನಾವು ಇಲ್ಲಿ ನಾಷ್ಟ ನಮ್ಮದು ಎಗ್ ಪಫ್ ತಗೊಂಡೆ. ಸಿಕ್ಕಾಪಟ್ಟೆ ಬಿಸಿ ಇತ್ತು, ಹೊಗೆ ಬರ್ತಾಯಿತ್ತು ಹಂಗೆ.
ಎಲ್ಲ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಮಾಡಿ ಮೇಲ್ಗಡೆ ಫಸ್ಟ್ ಫ್ಲೋರಿಗೆ ತಗೊಂಡೋಗ್ಬೇಕು. ಎಲ್ಲ ಅನ್ಲೋಡ್ ಮಾಡಿ ಟ್ರಿಪ್ ಎಂಡ್ ಮಾಡಿದೆ ನೋಡಿ. ಎಂಟ್ನೂರ ಎಪ್ಪತ್ತು ರೂಪಾಯಿಗೆ ನೂರ ನೂರ ಮೂವತ್ತು ರೂಪಾಯಿ, ನೂರ ಇಪ್ಪತ್ತೊಂಬತ್ತು ರೂಪಾಯಿ ಕಮಿಷನ್ ತಗೊಂಡವನೆ. ಎಂಡ್ ಮಾಡಿದೀನಿ. ಇಲ್ಲಿಂದ ಯಾವ್ದು ಬೀಳುತ್ತೋ ಗೊತ್ತಿಲ್ಲ, ಬಿದ್ರೆ ಆಗ ನೋಡೋಣ. ಇದ್ರಲ್ಲಿ ಬಂದಿತ್ತು, ವಾಟ್ಸಪ್ ಮಾಡಿದೆ, ಆದ್ರೂ ಅದೇನೋ ಹೋಗ್ಬಿಡ್ತಪ್ಪ ನೋ ಬ್ರೋಕರ್ ಅಲ್ಲಿ. ನೋಡೋಣ ಬನ್ನಿ, ಮೈನ್ ರೋಡ್ಗೆ ಹೋಗ್ತೀನಿ. ಮೈನ್ ರೋಡಿಂದ ಯಾವ್ದು ಸಿಕ್ಕೋ ಸಿಗ್ತದೆ.
ಮೈನ್ ರೋಡಿಗೆ ಇನ್ನೇ ಅಲ್ಲೇ ನಿಂತ್ಕೊಂಡಿದ್ದೆ, ಅಲ್ಲಿಂದ ಹಂಗೆ ಬಿತ್ತು ಒಂದು ಇನ್ನೊಂದು ಬಾಡಿಗೆ. ಪಿಕಪ್ ಇಷ್ಟೊಂದು ಐದು ಕಿಲೋಮೀಟ್ರ್ ಕೊಟ್ಬಿಟ್ಟವನಪ್ಪ. ಇಲ್ಲಿಂದ ಐದು ಕಿಲೋಮೀಟ್ರ್ ಪಿಕಪ್ಪು ಎಷ್ಟು ಬಾಡಿಗೆ ಇದು? ಸಾವಿರದ ಆರುನೂರು ಚಿಲ್ಲರೆ ಏನೋ ಐತೆ. ಮೂವತ್ತು ಕಿಲೋಮೀಟ್ರ್ ಏನೋ ತೋರಿಸ್ತೈತೆ. ಎಲ್ಲಿ? ವರ್ತೂರ್ ಹತ್ರ. ವರ್ತೂರ್ ಹತ್ರ ಅಷ್ಟೊಂದು ದೂರ ಕೊಟ್ಬಿಟ್ಟವನೆ. ನೋಡೋಣ, ಪಿಕಪ್ ಇಷ್ಟೊಂದು ದೂರ ಕೊಡಲ್ಲ, ಎಷ್ಟಿದ್ರು ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಒಳಗಡೆನೇ ಕೊಡೋದು. ಐದು ಕಿಲೋಮೀಟ್ರ್ ಕೊಟ್ಟಾನ ಇವಾಗ. ಅದೇ ಹೇಳಲ್ವಾ, ಯಾರೇ ತಗೊಳ್ದಿರೋದು ನಮ್ಗೆ ಉಮ್ತಾನ ಹಾಕೊಂಡು ಅಂತ. ನೋಡೋಣ ಬನ್ನಿ, ಅದೇ ನಮ್ಗೆ ಇವತ್ತು ಪುಳಿಯೋಗರೆ. ಪಿಕಪ್ ಪಾಯಿಂಟ್ ಹತ್ರ ಹೋದ್ಮೇಲೆ ಸಿಗ್ತೀನಿ ಬನ್ನಿ ಒಂದೇ ಸಲ.
ನೋಡಿ ಗುರು, ಎಂತ ರೋಡಿಗೆ ಕಳಿಸ್ತಾರೆ. ಇಲ್ಲೆಲ್ಲ ಫ್ಯಾಕ್ಟ್ರಿ ಮಾಡ್ಕೊಂಡ ಬೇರೆ ರೂಟ್ ಇದ್ದಾನ, ಈ ರೂಟಿಗೆ ಬಾ ಅಂತಂದ. ಈ ಬ್ಲೂ ಕಲರ್ ಈ ಬಿಲ್ಡಿಂಗ್ ಆರೋ ಮಾರ್ಕ್ ತೋರಿಸಿದ್ದು. ಬಿಲ್ಡಿಂಗ್ ಆಗಿದ ತಕ್ಷಣ ಲೆಫ್ಟ್ ತಗೊಳ್ಳಿ, ಅಲ್ಲೇ ಇದೆ ಅನ್ನ. ಮೋಸ್ಟ್ಲಿ ಇದೆ ಅನ್ಸುತ್ತೆ. ರೋಡ್ ಎಲ್ಲ ಖಾಲಿ ಖಾಲಿ ಇದಾಗ ಇನ್ನೊಂದು ಹತ್ತು ಹದಿನೈದು ವರ್ಷಕ್ಕೆ ಫುಲ್ ತುಂಬಾ ಇರ್ತದೆ. ಹಾ, ಕಡಪ ಕಲ್ಲು ಇದೆ.
ಕಡ್ಪ ಕಲ್ಲು नहीं आता क्या? चलो जल्दी फिर टाइम आ रहा जाना. क्या भाई, नाम क्या तुम्हारा? ವಾ, ಎಲ್ಲ ಪಾಲಿಶ್ ಮಾಡೋಕೆ ಇದು ನೋಡಿ, ಈ ಥರ ಎಲ್ಲ ಪಾಲಿಶ್ ಮಾಡ್ತಾರೆ. ಪಾಲಿಶ್ ಮಾಡಿ ಹೋಲ್ ಮಾಡ್ತಾರೆ ಎಲ್ಲ ಪಾಲಿಶ್. ಈ ಥರ ಕಲ್ಲನ್ನ ಈ ಥರ ಪಾಲಿಶ್ ಮಾಡ್ತಾರೆ ನೋಡಿ. ಈ ಥರ ರಫ್ ಇರೋದನ್ನ ನೈಸ್ ಮಾಡ್ತಿರ್ತಾರೆ ನೋಡಿ. ನಮ್ಮ ಟಿಂಬರಲ್ಲಿ ಈ ಥರ ಮಿಷಿನ್ಗಳು ನೋಡಿದ್ದು, ಇದು ಬಿಟ್ರೆ ಇದೆ.
ठीक है, पॉलिश करता क्या भैया? पूरा पॉलिश ये क्या स्क्रू डालने के लिए ये हमारा टिम्बर में देखा था ऐसा बड़ा बड़ा मशीन, फिर इधर ही देख रहा हूँ। ಎಲ್ಲ ಅದೇ ನೈಸ್ ಮಾಡಕ್ಕೇನೆ ಎಲ್ಲ ಲೋಡ್ ಮಾಡ್ತಾ ಇದಾರೆ. ಎಲ್ಲ ಹದ್ನಾಲ್ಕಲ್ಲ ಎಷ್ಟೋ ಬರುತ್ತಂತೆ. ಹಗ್ಗ ಹಗ್ಗ ಕಟ್ಟಕ್ ತಗೊಬನ್ನಿ ಅಂದ್ರು. ಹಗ್ಗ ಕಟ್ಟಕ್ ನಮ್ಮ ಹತ್ರ ಕಾಸೆಲ್ಲ ಐತೆ. ಡಾಲೋ ಡಾಲೋ ಪೂರಾ ಯही क्या भैया?
वो चार पीस ये है, पांच पीस इसका है, पांच पीस बड़ा पीस, दस पीस है तो उसको सोलह देंगे।
फिर सुना दो सुना दो डालो। ಇದ್ರ ಒಳಗಡೆ ಥ್ರೆಡ್ ಬೇರೆ ಐತೆ ಗುರು, ಇಲ್ಲಿ ಥ್ರೆಡ್ ಐತೆ, ಇಲ್ಲಿ ಇದ್ರ ಒಳಗಡೆ ಥ್ರೆಡ್ ಬೇರೆ ಐತೆ. ಏನ ಮಾಡ್ತಾರ ನೋಡಪ್ಪ ಕಲ್ಲಲ್ಲಿ ಮಾಡಿದ್ರೆ ಅದು ಎಂತದೂ ಇಲ್ಲ. ಅದ್ ನಾಲ್ಕಂತೆ, ಇದು ದೊಡ್ಡದು ಒಂದ್ ಏಳು ಎಂಟು ಐತೆ. ಇಲ್ಲಿ ಒಂದು ದಪ್ಪ ಪೈಪ್ ಕಮ್ಮಿ ಮಾಡ್ತಾ ಇರೋದು ನೋಡಿ. ಚೂರ್ ಥಿಕ್ನೆಸ್ ಜಾಸ್ತಿ ಇದೆ ಅಂತ ಸಣ್ಣ ಮಾಡ್ತಾವ್ರೆ. ಹೆಂಗ್ ಕೊರಿತೈತ್ ನೋಡಿ, ಕಚ್ಚ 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 ಅಂತ. ಇರೋದ್ ನಾಲ್ಕೇ ಅಲ್ಲದಕ್ಕೆ ದಪ್ಪ ಒಂದ್ ಥಿಕ್ನೆಸ್ ಕಮ್ಮಿ ಆಗ್ತೈತೆ ನೋಡಿ ಲೈಟ್ ಆಗಿ. ಫೈನಲಿ ಬಿಲ್ ಎಲ್ಲ ಕೊಟ್ರು. ಬಿಲ್ ಕೊಡಕ್ಕೆ ಅರ್ಧ ಮುಕ್ಕಾಲ್ ಗಂಟೆ ಕಾಯಿಸ್ಬಿಟ್ರು. ನಾನು ಹುಡುಗರ ಜೊತೆ ಟೈಮ್ ಪಾಸ್ ಮಾಡ್ಕೊಂಡು ನಿಂತಿದ್ದೆ. ನಲ್ವತ್ತ ಮೂರ್ ಕಿಲೋಮೀಟರ್, ಒನ್ ಅವರ್ ನಲ್ವತ್ತೈದು ನಿಮಿಷ, ಒಂದು ಮುಕ್ಕಾಲ್ ಗಂಟೆ. ಈಗ ಆಲ್ಮೋಸ್ಟ್ ಎರಡು ಗಂಟೆ ಆಯ್ತು, ಇನ್ನೊಂದ್ ಹತ್ತು ನಿಮಿಷ ಐತೆ. ಇನ್ನು ಹೋಗೋಷ್ಟ್ರಲ್ಲಿ ನಾಲ್ಕು ಗಂಟೆ, ಮೂರು ಮುಕ್ಕಾಲ್ ಒಳಗಡೆ ಹೋಗ್ಬೇಕು ಅನ್ಕೊಂಡು ಇವ್ರು ಬೇರೆ ಸ್ಲೋ ಆಗಿ ಹೋಗು ಅಂತಂದ್ರು. ಕಲ್ಲಲ್ವಾ, ಇಲ್ಲ ಹೋಗಿ ಇಕ್ಬಿಟ್ಟದು ಅಂತ. ರೋಡ್ ನೋಡಿ, ಹಾ ಹಾ ಸಖತ್ತಾಗಿರೋ ರೋಡು. ರೋಡ್ ನೋಡಿದ್ರೆ ಖುಷಿ ಆಗ್ಬಿಡ್ಬೇಕು. ಇಂಥ ರೋಡ್ ಎಲ್ಲ ಕರ್ಸ್ಬಿಟ್ಟು ನಿಧಾನಕ್ಕೆ ಹೋಗೋ ಕಲ್ಲುಗಳು ಹಾಕೋದು ಇನ್ನೇನ್ ಆಯ್ತದ ಗುರು. ನನಗ್ ಭಯ ಅದೆಲ್ಲ ಉಳ್ಬಿಟ್ಟದು ಅಂತ. ನೋಡಿ ರೋಡ್ ಹೆಂಗಿದೆ ಇಲ್ಲಿಂದ ಅಲ್ಲಿ ತನಕ. ಅಲ್ಲೂ ಒಂಚೂರು ಮುಂದ್ಗಡೆ ಒಂಚೂರು ಚೆನ್ನಾಗಿಲ್ಲ. ಎಲ್ಲಿ ವಡ್ತೂರ್ ಹತ್ರ ಗುರು ಇದು. ಇಲ್ಲಿಂದ ಯಾವ್ದು ಇದಕ್ ಹೋಗಿ ಹೋಗ್ಬೇಕು, ಕೆ ಆರ್ ಪುರಂ.
ನೋಡಿ ಹಿಂಗೆ ಕಷ್ಟ ಪೋಟ್ರಲ್ಲಿ. ಎಷ್ಟು ನಲವತ್ತ ನಲ್ವತ್ಮೂರು ಕಿಲೋಮೀಟರ್ಗೆ ಎಷ್ಟು ಕೊಟ್ಟವನೆ, ಸಾವಿರದ ಆರ್ನೂರು ಎಷ್ಟು ಐತೆ. ಇದೇ ಬಾಡಿಗೆ ನಾನು ಕಂಪನಿಯಲ್ಲಿ ಏನೋ ಹೊಡೆದಿದ್ರೆ ಹೆಚ್ಚು ಕಮ್ಮಿ ಮೂರ್ ಸಾವಿರ ರೂಪಾಯಿ ಮೇಲ್ ಬರೋದು. ನೋಡಿದ್ರ? ಇದಕ್ಕೆ ನನ್ ಪೋಟ್ರಿ ಬರ್ಬೇಕಂದ್ರೆ ಇಷ್ಟ ಆಗಲ್ಲ. ಏನೋ ಒಂದ್ ಇವತ್ತು ಡೀಸೆಲ್ ಹಾಕ್ಸ್ಕೋಬೇಕು, ಅದಕ್ಕಾದ್ರೂ ದುಡ್ಡಾಗ್ಲಿ ಅನ್ನೋ ಇದಕ್ಕೆ ನಾನು ಬಂದೆ. ಬನ್ನಿ, ಏನೋ ಮಾಡಕ್ಕಾಗಲ್ಲ. ಇಲ್ಲಿನ ನಾಯಿಗಳಿಗೆ ಎಷ್ಟು ದುರಂಕಾರ ಇದೆ ಗೊತ್ತಾ? ಬರ್ತಾ ಇದೀನ ಇನ್ನು ಏನ್ ಎದಳಂಗೆ ಇಲ್ಲ. ಫುಲ್ ಗಾಡಿ ಹತ್ರಕ್ ಬಂದ್ರೂ ತೆಗಿತಾ ಎದ್ದೇಳ್ತಿಲ್ಲ ನಾಯಿಗಳು. ಏನೋ ಒಂಚೂರು ಲೋಡ್ ಕಮ್ಮಿ ಇದ್ದು ಅಷ್ಟ್ ದೂರ ಹೋದ್ರೆ ಒಂಚೂರು ಪಿಕಪ್ ಮೈಲೇಜ್ ಏನೋ ಒಂದ್ ಬರ್ತದೆ ಅದ ಅನ್ಕೊಂಡ್ರೆ ಲೋಡು ಒಂದ್ ಟನ್ ಮೇಲಿದೆ, ಟನ್ ಮೇಲಿದೆ. ಸುಮ್ನೆ ಕಾಟ ಮಾಡ್ತಾ ನಲವತ್ತು ರೂಪಾಯಿ ನಾಮ ಹೋಗೋದ್ ಸೀದಾ ಅಲ್ಲಿ ಹೋಗ್ಬಿಟ್ಟು ಏನೋ ಒಂದ್ ನೂರ ಇನ್ನೂರು ಎಕ್ಸ್ಟ್ರಾ ಕೇಳಿದ್ರೆ ಕೊಟ್ರು ಕೊಡ್ಬೋದು. ಕೇಳಿ ನೋಡ್ತೀನಿ, ಯಾವತ್ತೂ ಕೇಳಿಲ್ಲ ನಾನು, ಕೇಳ್ತೀನಿ ರೀ.
ಇಲ್ಲಿಂದ ಪಾಸ್ ಮಾಡಕ್ಕೆ ಮುಕ್ಕಾಲ್ ಅವರ್ ಆಗೈತೆ ಟ್ರಾಫಿಕ್ ಅಲ್ಲಿ ಹೆಬ್ಬಾಳ್ ಫ್ಲೈಓವರ್ ಹತ್ರ. ಈಗ ಒಂಚೂರು ಕ್ಲಿಯರ್ ಆಗಿದೆ. ಇಲ್ಲಿಂದ ಇಲ್ಲಿ ತನಕನೂ ಜಾಮ್ ಇದೆ. ಅಯ್ಯಪ್ಪ, ಬೇಜಾರಾಗಿ ಅರ್ಧ ಪಿಕ್ಚರೇ ನೋಡ್ಬಿಟ್ಟೆ ನಾನು. ನೋಡಿ ನೀವು ಎಷ್ಟು ಪಿಕ್ಚರ್ ನೋಡಿದ್ದೀರಿ ಇಲ್ಲಿ ತೆಗ್ದಿದ್ದು. ಇಪ್ಪತ್ತು ನಿಮಿಷ ಮೂವತ್ತು ನಿಮಿಷ ಪಿಕ್ಚರ್ ನೋಡಿದ್ದೀನಿ. ಹಿಂಗೆ ಟ್ರಾಫಿಕ್ಕು ಕರ್ಮ ನಮ್ದು, ಏನು ಮಾಡ್ತೀರಾ? ಏನೋ ಒಂದು ಬೇಗ ಮುಗಿಸ್ಕೊಂಡು ಹೋಗೋಣ ಅನ್ನೋದು ನಮ್ದು ಇದಿರುತ್ತೆ. ಈ ಥರ ಟ್ರಾಫಿಕಲ್ಲಿ ಸಿಗಾಕೊಬಿಟ್ಟು ಯಾಕೆ ಹೇಳ್ತೀರಾ ಕಷ್ಟ, ಸಿಕ್ಕಾಪಟ್ಟೆ ಕಷ್ಟ ಗುರು. ಇನ್ನೇನು ಎಲ್ಲಿಂದ ನಾಲ್ಕೂವರೆ ತೋರಿಸ್ತಾ ಇದೆ ಟೈಮು. ಇನ್ನೂ ಒನ್ ಅವರ್ ಹೋಗ್ಬೇಕು ನೋಡಿ, ಇಪ್ಪತ್ತೊಂಬತ್ತು ಕಿಲೋಮೀಟ್ರಿಗೆ ಇನ್ನೂ ಒನ್ ಅವರ್ ಹೋಗ್ಬೇಕು. ಇಲ್ಲಿಂದ ಹೋಗಿ ನಾಲ್ಕೂವರೆ ಅಂದರೆ ಅದು ನಾಲ್ಕೂವರೆ ಅಂದರೆ ಇನ್ನೂ ನಾಲ್ಕು ಮುಕ್ಕಾಲು ಆಗುತ್ತೆ ಹೋಗೋಷ್ಟರಲ್ಲಿ. ಅನ್ಲೋಡ್ ಮಾಡಿ ಇದು ಮಾಡೋಕ್ಕೆ ಒಂದು ಐದು ಐದು ಕಾಲು. ಇನ್ನು ಅಷ್ಟೊತ್ತಲ್ಲಿ ಬಾಡಿಗೆ ಸಿಗೋಲ್ಲ, ಏನೂ ಇಲ್ಲ. ಎರಡು ಬಾಡಿಗೆ ಎಂಡಾಗುತ್ತೋ ಇನ್ನೊಂದು ಬಾಡಿಗೆ ಸಿಗುತ್ತೇನೋ ಗೊತ್ತಿಲ್ಲ. ಆದಷ್ಟು ಬೇಗ ಹೋಗ್ತೀನಿ ಬನ್ನಿ. ಇಷ್ಟೊತ್ತಿಗೆ ಬಂದಿದ್ದೀನಿ ಇಲ್ಲಿ. ಎಷ್ಟು ಗೊತ್ತಾ ಟೈಮು? ಐದು ಗಂಟೆ. ಐದು ಗಂಟೆಗೆ ಲೊಕೇಶನ್ ರೀಚ್ ಆಗಿದ್ದೀನಿ ನೋಡಿ. ಗಜನ್ ಅನ್ಲೋಡ್ ಮಾಡ್ತಾ ಇದ್ದಾರೆ. ನಾನು ಆ ಕಡೆ ಈ ಕಡೆ ನೋಡ್ತಿದ್ದ ಅವನು. ಬರ್ತೀನಿ ರೀ. ಟ್ರಾಫಿಕ್ ಅಂದರೆ ಟ್ರಾಫಿಕ್, ಎಷ್ಟು ಟ್ರಾಫಿಕ್ ಗೊತ್ತಾ?
ಅಲ್ಲಿ ಈಗ ಅನ್ಲೋಡ್ ಆಯ್ತು, ಅನ್ಲೋಡ್ ಮಾಡ್ಕೊಂಡು ಓಡ್ತಾ ಇದ್ದೀನಿ ಇಲ್ಲಿಂದ. ಐದೂವರೆ ಒಂದು ಬಾಡಿಗೆ, ಒಂದೂವರೆ ಸಾವಿರ ಬಾಡಿಗೆ. ಅಲ್ಲಿಂದ ಎಷ್ಟು ಅವರ್ ಗೊತ್ತಾ? ಒಂದು ಮುಕ್ಕಾಲಿಗೆ ಬಂದಿದ್ದು, ಐದೂವರೆ ಇವಾಗ ಐದು ಇಪ್ಪತ್ತು ಆಯ್ತು. ಐದು ಇಪ್ಪತ್ತು ಅಂದ್ರೆ ಮೂರ್ ಅವರ್ ಗುರು. ಒಂದು ಬಾಡಿಗೆ ಮೂರ್ ಅವರ್ ಹೊಡೆದ್ರೆ ಏನ್ ವರ್ಕೌಟ್ ಆಗುತ್ತೆ? ಆ ಟ್ರಾಫಿಕ್ ಇದು ಇದ್ರಲ್ಲಿ ಕಮಿಷನ್ ಎಷ್ಟು ಗೊತ್ತಾ? ನೂರ ಎಂಬತ್ತು ರೂಪಾಯಿನ ತಗೊಂಡವನೆ.
ನೂರ ಎಂಬತ್ ನೂರ ಎಂಬತ್ತ ಬೆಳಗ್ಗೆ ನನ್ನ ಇದ್ರಲ್ಲಿ ನಾನ್ನೂರು ರೂಪಾಯಿ ಇದ್ದಿದ್ದು, ಎಂಟ್ನೂರು ರೂಪಾಯಿ ಇದ್ದಿದ್ದು ವ್ಯಾಲೆಟ್ ಅಲ್ಲಿ. ಈಗ ನಾನ್ನೂರ ಮೂವತ್ತು ರೂಪಾಯಿ ಇದೆ. ಎರಡಕ್ಕೂ ಸೇರಿಸಿ ನಾನ್ನೂರು. ಓಹೋ, ಸರಿ ಗುಮ್ಮನ್ ಗುರು. ನೋಡಿ ಹಿಂಗೆ ಕಷ್ಟ. ಇವಾಗ ಇಲ್ಲೇ ಐದೂವರೆ ಆಯ್ತು, ಇನ್ ಯಾವ ಬಾಡಿಗೆ ಸಿಗುತ್ತೆ ಇಷ್ಟೊತ್ತಲ್ಲಿ? ಯಾವುದು ಸಿಗಲ್ಲ. ಆ, ಇಲ್ಲಿಂದ ಹೆಚ್ಚು ಕಮ್ಮಿ ನಾನು ಮೂವತ್ತು ಕಿಲೋಮೀಟರ್ ಖಾಲಿ ಹೋಗ್ಬೇಕು. ಟೋಟಲ್ ಇವಾಗ ಸುತ್ತಿರೋದು ಎಷ್ಟು ಕಿಲೋಮೀಟರ್ ಗೊತ್ತಾ? ಎಪ್ಪತ್ತು ಕಿಲೋಮೀಟರ್ ಸುತ್ತಿದ್ದೀನಿ. ಎಪ್ಪತ್ತು ಮನೆಗೆ ಹೋಗೋಷ್ಟ್ರಲ್ಲಿ ಆಯ್ತದೆ ರೌಂಡ್ ಫಿಗರ್ ನೂರು. ಸಾವಿರ ರೂಪಾಯಿ ಹೋದ್ರೆ ಒಂದು ಸಾವಿರದ ಆರ್ನೂರು, ಇನ್ನೊಂದ್ ಸಾವಿರದ ಆರ್ನೂರು, ಒಂದ್ ಎಂಟ್ನೂರು, ಎಷ್ಟಾಯ್ತು? ಒಂಬೈನೂರೇ ಇಟ್ಕೊಳ್ಳಿ. ಸಾವಿರದ ಆರ್ನೂರು, ಒಂದು ಒಂಬೈನೂರು, ಎರಡು ಎರಡೂವರೆ ಸಾವಿರ ರೂಪಾಯಲ್ಲಿ ಸಾವಿರ ರೂಪಾಯಿ ಖರ್ಚು ಹೋದ್ರೆ ಕಮಿಷನ್ ಬೇರೆ, ಅದ್ರಲ್ಲಿ ಕಮಿಷನ್ ಮೈನಸ್ ಮಾಡ್ಬೇಕಲ್ಲ. ಯಪ್ಪ, ನಾನ್ನೂರು ರೂಪಾಯಿ ಕಮಿಷನ್ ಅನ್ಕೊಳ್ಳಿ. ನಾನ್ನೂರು ರೂಪಾಯಿ ಕಮಿಷನ್ ಸಾವಿರ ರೂಪಾಯಿಗೆ ಇಷ್ಟು ಸುತ್ತಬೇಕಾ? ಬರೀ ಒಂದ್ ಸಾವಿರ ರೂಪಾಯಿಗೆ. ಥು, ನಾ- ಏನು ಮಾಡೋಣ? ಇವರೆಲ್ಲ ಹೇಳಿಲ್ವಾ, ಯಾರು ಹೋಗ್ದಿರೋ ಬಾಡಿಗೆ ನನ್ಗ ಕಳಿಸ್ತಾರೆ ಬೋಟ್ರವನು ಕಳ್ಳನ್ ಮಗ. ಇರ್ಲಿ ಇರ್ಲಿ, ನೋಡೋಣ. ನಾನೇನ್ ಯಾವಾಗ್ಲೂ ಬರಲ್ವಲ್ಲ. ಡೀಸೆಲ್ ಗಾರ ದುಡ್ಡು ಮಾಡ್ಕೊಳ್ಳೋಣ ಅಂತ ಬಂದೆ. ಡೀಸೆಲ್ ಹಾಕ್ಸಿದೀನಿ, ಅರ್ಧ ಟ್ಯಾಂಕ್ ಐತೆ. ಏನು ಮಾಡಕ್ ಆಗಲ್ಲ, ಹಣೆ ಬರ ಸರಿ ಇಲ್ಲ. ಗ್ಯಾಚಾರ ಗಂಡ್ ಮರ್ಯಾದ ಖುದಾ ಕ್ಯಾ ಕರ್ತಾ ಅಂತಾರಲ್ಲ ಹಂಗೆ. ನೋಡೋಣ, ಇಲ್ಲೇ ಹಾಕೊಂತೀನಿ, ಒಂದ್ ಅರ್ಧ ಗಂಟೆ ವೆಯ್ಟ್ ಮಾಡ್ತೀನಿ ಟೀ ಕುಡ್ಕೊಂಡು. ಅಷ್ಟ್ರಲ್ಲಿ ಯಾವ್ದೋ ಬಂದ್ರೆ ಹಾಕೊಂಡ್ ಹೋಗೋದಿಲ್ಲ, ಖಾಲಿ ಹೋಗೋದು. ಬೇರೆ ಯಾವ್ದು ಬಾಡಿಗೆನೆ ಸಿಗ್ಲಿಲ್ಲ, ಅಲ್ಲಿಂದ ರಿಟರ್ನ್ ಖಾಲಿನೇ ಬರ್ತಾ ಇದೀನಿ. ಇನ್ನೂ ಹೋಗಿಲ್ಲ. ಏಳು ಕಾಲು ಟೈಮ್ ಈಗ. ಏಳು ಕಾಲು ಆದ್ರೆ ಯಾವ್ದು ಒಂದು ಬಾಡಿಗೆನ ಒಂದ್ ಬಡ್ಕತದೆ ಬಡ್ಕತದೆ ಅಂತ ಆನ್ಲೈನ್ ಅಲ್ಲೇ ಇದೀನಿ ಇನ್ನು, ಇನ್ನು ಆಫ್ಲೈನ್ ಮಾಡಿಲ್ಲ. ಇನ್ನು ಆನ್ಲೈನ್ ಅಲ್ಲಿ ಐತೆ, ಅದು ಬರಲ್ಲ. ಇಷ್ಟೊತ್ತಿಗೆ ಬಂದ್ರೆ ತ- ತಗೊಳ್ಳೋದೇ ಇಲ್ಲ. ಇನ್ನೇನ್ ಮನೆ ಹತ್ರ ಹತ್ತತ್ರ ಬಂದ್ಬಿಟ್ಟಿದೀನಿ, ಲಾಲ್ಬಾಗ್ ಹತ್ರ ಇದೀನಿ, ಅಶೋಕ ಪಿಲ್ಲರು. ನೋಡಿ ಬೆಳಗ್ಗೆಯಿಂದ ಬೆಳಗ್ಗೆಯಿಂದ ಮಾಡಿ ಈಗ ಹೇಳಿದೆ, ಈಗ ಹೇಳ್ತಿದ್ದೆ ಕರೆಕ್ಟ್ ಆಗಿ ನೋಡಿ. ನಾನ್ನೂರು ರೂಪಾಯಿ ಎಲ್ಲಿಂದ ಎಲ್ಲಿಗೆ ಡ್ರಾಪ್ ಪಿಕಪ್ ಹೋಯ್ತು ಅದನ್ನು. ನೋಡಿ ಕರೆಕ್ಟ್ ಆಗಿ ಇಲ್ಲಿಗೆ ಬಂದಾಗ ಬರ್ತವೆ. ಈಗ ನಾವ್ ಮನೆಗ್ ಹೋಗಿ ಬ ತಿರ್ಗಾ ಅಲ್ಲಿಗೆ ಹೋದ್ರೆ ಇನ್ನು ಎರಡ್ ಅವರ್ ಮೂರ್ ಅವರ್ ಪಕ್ಕ, ಅದಂತೂ ಗ್ಯಾರಂಟಿ. ಲೋಡ್ ಮಾಡ್ಕೊಂಡು ಬಿಲ್ ತಗೊಂಡು ನಾವ್ ಇಲ್ಲಿಂದ ಹೋಗಿ ಅನ್ಲೋಡ್ ಮಾಡಿ ಬರೋಷ್ಟ್ರಲ್ಲೇ ನೈಟ್ ಹತ್ತು ಹನ್ನೊಂದು ಗಂಟೆ ಆಗುತ್ತೆ. ನಾನ್ನೂರು ರೂಪಾಯಿ ಬಾಡಿಗೆ ಇದ್ದಿದ್ದು ಈಗ ಎಲ್ಲಿಗಿರುತ್ತೋ ಗೊತ್ತಿಲ್ಲ. ನಾನ್ನೂರು ರೂಪಾಯಿ ಅಂದ್ರೆ ಓಡಿಸ್ತಾರೆ ಒಂದ್ ಹತ್ತು ಕಿಲೋಮೀಟ್ರು. ಅಷ್ಟು ದೂರ ಹೋಗುವಷ್ಟು ಪೇಷನ್ಸ್ ಇಲ್ಲ ಸದ್ಯಕ್ಕೆ. ನೋಡಿ ಹಿಂಗೆ ಆ, ಏನಪ್ಪಾ ಅಂದ್ರೆ ಬೆಳಗ್ಗೆಯಿಂದ ಎರಡೂವರೆ ಸಾವಿರ ಎರಡೂವರೆ ಸಾವಿರ ರೂಪಾಯಿ ನಾನ್ನೂರು ರೂಪಾಯಿ ಕಮಿಷನ್, ಗಾಡಿಗೆ ಬಾಡಿಗೆ ಎರಡು ಸೇರಿ ಸಾವಿರ ರೂಪಾಯಿ ಮೇಂಟೆನೆನ್ಸ್ ಅಂದ್ರೂನು ಇನ್ನು ನಾನು ಎತ್ತಿಕ್ಕದೇನು, ಗಾಡಿ ಇ ಎಂ ಐ ಕಟ್ಟೋದೇನು, ಆ, ನನ್ ಎತ್ತಿಟ್ಕೊಳ್ಳೋದೇನು, ನನ್ ಮನೆ ಕೊಡ್ಬೇಕು ಏನ್ ಕೊಡ್ಬೇಕು. ಹಿಂಗೆ ಹೊಸ ಗಾಡಿ ಯಾರ್ ಹಾಕ್ಬೇಕು ಅಂತಿದ್ದೀರಾ ನೋಡ್ಕೊಳ್ಳಿ ಸ್ವಲ್ಪ ದಯವಿಟ್ಟು.
ಬರೀ ಇದನ್ನೇ ನಂಬ್ಕೊಂಡು ಹಾಕಿದ್ರೆ ಗೋವಿಂದ. ಇರೋಣ ಇರೋಣ. ಇನ್ನು ಬೇರೆ ಆಪ್ಗಳಲ್ಲೂ ಅದು ಅಷ್ಟೇನೆ. ಈ ಪೋಲ್ಟ್ರಿ ಇದೆ ಇಷ್ಟು ಗುರು. ನಾನ್ ಬೆಳಗ್ಗೆಯಿಂದ ಬಂದಿದ್ರೆ ಎರಡೇ ಬಾಡಿಗೆ ಹೊಡಿಯಕ್ಕಾಗಿರೋದು. ಒಂದು ಬಾಡಿಗೆ ಮೂರ್ ಅವರ್ ಹೊಡೆದಿದ್ರೆ ನಂಬ್ತೀರ ನೀವು? ಏನ್ ಏನ್ ಹೇಳ್ತಿ, ಏನ್ ಹೇಳೋದು ಹೇಳಿ? ಮೂರು ಮೂರುವರೆ ಗಂಟೆ ಆ ಟ್ರಾಫಿಕ್, ಈ ಟ್ರಾಫಿಕ್ ಅಲ್ಲಿ ಗಾಡಿಗಳ ಮೈಲೇಜ್ ಬರೋ ಇದಕ್ಕೆ ಅದೆಲ್ಲ ಸರೋಗುತ್ತೆ. ಅದೇ ಇಷ್ಟೇ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸ್ವಲ್ಪ ಯೋಚನೆ ಮಾಡಿ ಗಾಡಿ ಹಾಕೊಳ್ಳಿ. ಬರೀ ಇದು ಅದನ್ನೇ ನಂಬ್ಕೋಬೇಡಿ. ನಮ್ಗೇನು ಬೇರೆದ್ ಇರೋದ್ರಿಂದ ಸ್ವಲ್ಪ ಪರವಾಗಿಲ್ಲ, ಯಾವ್ದು ಇಲ್ಲ ಅನ್ನೋದಕ್ಕೆ ಬಂದಿದ್ದು. ಇನ್ನು ನಾಳೆ ಅಂದ್ರೆ ನಾಳೆ ಇರೋದೇ ಇಲ್ಲ, ಭಾನುವಾರ ಇರೋದೇ ಇಲ್ಲ ಬಾಡಿಗೆಗಳು. ಸ್ವಲ್ಪ ನೋಡ್ಕೊಂಡು ಹುಷಾರಾಗಿ ಹಾಕೊಳ್ಳಿ ಗಾಡಿಗಳನ್ನ. ಬಾಯ್.